ಇನ್ನೇನ್ ಕೊಡಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಬಸವಣ್ಣವ್ರು ಏನಂದ್ರಂತ ಗೊತ್ತಾ? ಈ ಚಪ್ಪಲಿಗಳನ್ನ ಕಾಲಿಗೆ ಹಾಕೊಳ್ಳುವ ಯೋಗ್ಯತೆ, ದೊಡ್ಡ ಯೋಗ್ಯತೆ ನನ್ನದಿಲ್ಲ, ಇದನ್ ತಲೆ ಮೇಲೆ ಮಾತ್ರ ನಾನು ಇಟ್ಕೊಳ್ಬಹುದು ಅಂತ. ಯಾರು ದೊಡ್ಡವ್ರಿ ಇಬ್ರಲ್ಲಿ? ಸಮಗಾರ ಹರಳಯ್ಯ ದೊಡ್ಡವನು, ಬಸವಣ್ಣ ದೊಡ್ಡವರು? ಇದು ನನ್ನ ಧರ್ಮ, ನನ್ನ ಧರ್ಮ ಹೇಳಿಕೊಟ್ಟದ್ದಿದು. ನನ್ನ ಧರ್ಮ ಬೇರೆಯವರನ್ನ ಕೊಂದು ನೀನು ಸ್ವರ್ಗಕ್ಕೆ ಹೋಗು ಅಂತ ಹೇಳಲಿಲ್ಲ. ನನ್ನ ಧರ್ಮ ನನ್ನನ್ನ ವಿಸ್ತಾರ ಮಾಡ್ಲಿಕ್ಕೋಸ್ಕರ, ಈ ಧರ್ಮವನ್ನ ವಿಸ್ತಾರ ಮಾಡ್ಲಿಕ್ಕೋಸ್ಕರ ಸಮಾಜದ ಜನರಿಗೆ ಕಂಟಕನಾಗು ಅಂತ ಹೇಳಲಿಲ್ಲ. ನನ್ನ ಧರ್ಮ ಹೇಳ್ತು, ನಿನ್ನ ಬದುಕನ್ನೇ ತ್ಯಾಗ ಮಾಡಿ ನೀನ್ ದೊಡ್ಡವನಾಗು. ಅದು ನನ್ನ ಧರ್ಮ ಕಲಿಸಿಕೊಟ್ಟಿದ್ದು. ನನ್ನ ಧರ್ಮ ಏನ್ ಹೇಳ್ತು? ಸ್ತ್ರೀಯರಿಗೆ ಸಮಾನವಾಗಿರುವ ಸ್ಥಾನ ಕೊಡು. ಮಿತ್ರ, ನಮ್ಮ ಮನೆಗಳಲ್ಲಿ ತಂದೆ ತಾಯಿ ಮಕ್ಕಳಿಗೆ ಭೇದವೇ ಇಲ್ಲ. ತಂದೆಗಿಂತ ಹೆಚ್ಚು ತಾಯಿನ ಪ್ರೀತಿಸ್ತಾರೆ. ಇಲ್ಲಿ ಸ್ತ್ರೀಯನ್ನ ದೇವರಂತೆ ಕಾಣ್ತಾರೆ. ಎಟ್ಟರ ಮಟ್ಟಿಗೆ ಈಗ ತಾನೇ ಅಕ್ಕ ಮಾತನಾಡ್ತಾ ಹೇಳಿದ್ರು, ಭೂಮಿಯನ್ ತಾಯಿ ಅಂತೀವಿ, ನೀರನ್ ತಾಯಿ ಅಂತೀವಿ, ನಾವೊಂದು ವೃಕ್ಷವನ್ನ ತಾಯಿಯಂತೆ ಕಂಡು ಪೂಜಿಸ್ತೀವಿ, ಪ್ರತಿಯೊಂದರಲ್ಲೂ ಮಾತೃತ್ವವನ್ನ ಕಂಡು ಗೌರವಿಸ್ತೀವಿ. ಅದು ಹಿಂದೂ ಧರ್ಮ. ಬೇರೆ ರಿಲಿಜನ್ಗಳಂತೆ ನಮ್ಮ ಹೆಣ್ಣು ಮಕ್ಕಳನ್ನು ಯಾರು ನೋಡಬಾರದು ಅಂತ ಕೂಡ್ ಹಾಕೋದು ನಮ್ಮ ರಿಲಿಜನ್ ಅಲ್ಲ. ನಮ್ಮ ಧರ್ಮ ಸಮಾನ ಸ್ಥಾನವನ್ನು ಕೊಟ್ಟು ದೇವರ ಕೋಣೆಯಲ್ಲಿ ಹೆಣ್ಣು ಮಕ್ಕಳನ್ನಿಟ್ಟು ಪೂಜೆ ಮಾಡುವ ಶ್ರೇಷ್ಠ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕ್ರಿ ತಲೆ ತಗ್ಗಿಸಿ ನಿಲ್ಬೇಕು ಯಾರೆದುರಿಗಾದ್ರೂ? ಯೋಚನೆ ಮಾಡಿ ಸ್ವಲ್ಪ ಗಂಭೀರವಾಗಿ. ಇನ್ನೊಂದು ಅಪರೂಪದ ಸಂಗತಿ ಹೇಳ್ತೀನಿ ನಿಮ್ಗೆ, ನನ್ನ ಧರ್ಮ ಯಾಕೆ ಗ್ರೇಟು ಅಂತ. ನಂಗೆ ಅನೇಕರು ಚರ್ಚೆ ಕೂತ್ಕೊಳ್ತಾರೆ. ನಾನು ಟಿವಿ ಡಿಬೇಟ್ಗಳಲ್ಲಿ ಚರ್ಚೆ ಮಾಡುವಾಗ ಅನೇಕರು ಬಂದು ಕೂತ್ಕೊಳ್ತಾರೆ, ರೀ ಚಕ್ರವರ್ತಿ, ನಿಮ್ಮ ಧರ್ಮದಲ್ಲಿ ಯುದ್ಧವೇ ಪ್ರಮುಖ, ನಿಮ್ಮ ರಾಮನ ಕೈಯಲ್ಲಿ ಆಯುಧಗಳು, ಬಿಲ್ಲು ಬಾಣ ಇಟ್ಕೊಂಡು ತಿರುಗಾಡ್ತಿರ್ತಾನೆ, ಕೃಷ್ಣ ಕೈಯಲ್ಲಿ ಯಾವಾಗ್ಲೂ ಚಕ್ರ ಹಿಡಿದಿರ್ತಾನೆ, ಶಿವನ ಕೈಯಲ್ಲಿ ತ್ರಿಶೂಲ, ಆ ಕಡೆ ಆಂಜನೇಯನ ಕೈಯಲ್ಲಿ ಗದೆ, ಎಲ್ಲರೂ ಯುದ್ಧಕ್ಕೆ ಸಿದ್ಧ. ನಮ್ ದೇವರು ನೋಡಿ ಏನೂ ಇಲ್ಲ ಕೈಯಲ್ಲಿ ಅಂತ. ನಾವು ಯುದ್ಧ ಮಾಡೋರಲ್ಲ ಅಂತ, ಶಾಂತಿ ಪ್ರಿಯರು ಅಂತ, ನಾವೆಲ್ಲ ಕಡೆ ಶಾಂತಿಯನ್ನ ಬಯಸ್ತೀವಿ ಅಂತ. ನಾನು ತಮಾಷೆ ಮಾಡದೆ ಅವರಿಗೆ, ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ, ನಾವು ಎಲ್ಲ ಆಯುಧಗಳನ್ನ ಭಗವಂತನ ಕೈಯಲ್ಲಿ ಕೊಟ್ಟು ಅವನ ಮುಂದೆ ಕೈ ಮುಗಿದು ಭಗವಂತ ನನ್ನ ನೀನ್ ರಕ್ಷಣೆ ಮಾಡಪ್ಪ ಅಂತ ಭಗವಂತನ ಕೇಳ್ಕೊಳ್ತೀವಿ, ರಕ್ಷಣೆ ಮಾಡು ಅಂತ. ನೀವ್ ಹಂಗಲ್ಲ, ಅವನ ಕೈಯಲ್ಲಿರ್ಬೇಕಾದ ಆಯುಧವನ್ನೆಲ್ಲ ನೀವಿಟ್ಕೊಂಡು ಭಗವಂತ ನಿನ್ ರಕ್ಷಣೆಗೆ ನಾವಿದ್ದೀವಿ ಅಂತೀವಿ. ನನಗೂ ನಿಮ್ಗೂ ಇರೋ ಡಿಫ್ರೆನ್ಸ್ ಇಷ್ಟೇ. ನಾನು ಎಲ್ಲ ದೇವ್ರ ಮುಂದೆ ಕೇಳ್ತೀನಿ, ನೀನ್ ರಕ್ಷಣೆ ಮಾಡು ಅಂತ. ನೀವು ದೇವರ ಕೈಯ ಆಯುಧ ಕಿತ್ಕೊಂಡು ಜಗತ್ತಿನ ಮೇಲೆ ಏರಿ ಹೋಗ್ತೀರಾ. ಯಾಕೆಂದ್ರೆ ನಿಮ್ಮ ದೇವರ ರಕ್ಷಣೆಗೆ ನೀವು ಬೇಕು, ನಮ್ಮ ರಕ್ಷಣೆಗೆ ನಮ್ಮ ದೇವರು ಸಾಕು ಅಂತ ನಾವು ನಂಬಿಕೊಂಡಿರುವ ಶ್ರೇಷ್ಠ ಧರ್ಮಕ್ಕೆ ಸೇರಿದವನ್ರಿ. ನಾನ್ ಯಾಕ್ರಿ ತಲೆ ತಗ್ಗಿಸ್ಬೇಕು? ಮಿತ್ರ, ನನ್ನ ಧರ್ಮ ನನಗೆ ಎಂತ ಅದ್ಭುತವಾಗಿರುವಂತ ಪರಿಕಲ್ಪನೆಯನ್ನು ಕಟ್ಟಿಕೊಡ್ತು. ಅನೇಕರು ಕೇಳ್ತಾರೆ ನಂಗೆ ಬಂದು, ಇಲ್ಲಿ ಕೂತಿರುವಂತ ಸಮಾಜದ ಎಲ್ರಿಗೂ ಒಂದು ಮನಸ್ಸಲ್ಲಿದೆ, ಏನಿದೆ ಗೊತ್ತೇನು ಸರ್? ಕೆಲವು ರಿಲಿಜನ್ ಅವರು ವಾರಕ್ಕೆ ಒಂದು ದಿನ ಅವರು ಸೇರ್ತಾರೆ ಒಂದ್ ಕಡೆ, ನಾವ್ಯಾಕೆ ವಾರಕ್ಕೆ ಒಂದಿನ ಸೇರ್ಬಾರ್ದು?
ಮಿತ್ರರೆ, ಪ್ರಾಮಾಣಿಕವಾಗಿ ಯೋಚನೆ ಮಾಡಿ, ವಾರಕ್ಕೆ ಒಂದು ದಿನ ಒಂದು ಗ್ರೌಂಡ್ ಅಲ್ಲಿ ನಾವೆಲ್ಲರೂ ಸೇರ್ಬೇಕು, ಸೇರ್ಲಿಕ್ಕೋಸ್ಕರ ಒಂದು ಆವಾಸ್ ಕೊಟ್ಟು ಎಲ್ಲರನ್ನು ಕರಿಬೇಕು ಅಂತ ಯಾರು ಹೇಳೋದು? ಸೈನ್ಯದಲ್ಲಿ ಯುದ್ಧ ಮಾಡೋ ಸೈನಿಕರನ್ನು ಸೇರಿಸೋದು, ಧರ್ಮದಲ್ಲಲ್ಲ. ನಾವು ಸೈನಿಕರಲ್ಲ, ನಾವು ಭಗವಂತನ ಮಾರ್ಗದಲ್ಲಿ ನಡೆಯುವಂತ ಹಿಂದೂ ಧರ್ಮೀಯರಾಗಿರೋದ್ರಿಂದ, ಈ ರಾಷ್ಟ್ರಕ್ಕೆ ಸೇರಿದವರಾಗಿದ್ರಿಂದ ನಮ್ಮಲ್ಲ ಆ ಪದ್ಧತಿ ಯಾವತ್ತೂ ಬೆಳಕೊಂಡೇ ಬಂದಿಲ್ಲ. ನೀನು ಸೋಮವಾರ ಶಿವನ ಮಂದಿರಕ್ಕೆ ಹೋಗು, ಮಂಗಳವಾರ ದೇವಿ ಮಂದಿರಕ್ಕೆ ಹೋಗು, ಬುಧವಾರ ಆದ್ರೆ ಆ ಹನುಮಪ್ಪನ ದೇವಸ್ಥಾನಕ್ಕೆ ಹೋಗು, ಶನಿವಾರ ಹನುಮಪ್ಪನ ದೇವಸ್ಥಾನಕ್ಕೆ ಹೋಗು, ನೀನು ಭಾನುವಾರ ಆದ್ರೆ ನಿನ್ನ ಇಷ್ಟದ ದೇವಸ್ಥಾನಕ್ಕೆ ಹೋಗು, ಗುರುವಾರ ಆದ್ರೆ ರಾಯರ ಮಠಕ್ಕೆ, ಎಲ್ಲಿಗೆ ಬೇಕಿದ್ರೂ ಹೋಗಪ್ಪ. ಎಲ್ಲಾ ದೇವರು ಒಂದೇ ತತ್ವವನ್ನ ಹೇಳ್ತಾರೆ ಅಂತ ಹೇಳುವಂತ ಶ್ರೇಷ್ಠ ಧರ್ಮ ನನಗೆ ಕಲಿಸಿಕೊಟ್ಟಿದೆ. ಏನ್ ಚಂದದ ಧರ್ಮದಲ್ಲಿದ್ದೀನಿ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಮಿತ್ರ? ಹೀಗೆ ವಿಶಾಲವಾಗಿದ್ರಿಂದ ಏನಾಯ್ತು ಅಂದ್ರೆ, ಜಗತ್ತಿಗೆ ಹಿಂದೂ ಕೊಟ್ಟಷ್ಟು ಕೊಡುಗೆಯನ್ನ ಇನ್ ಯಾವ ರಿಲಿಜನ್ಗಳು ಇವತ್ತಿನವರೆಗೂ ಕೊಡ್ಲಿಲ್ಲ. ಸೌದಿ ಅರೇಬಿಯಾ ಅಂತ ನೀವೇನಾದ್ರೂ ಹೇಳಿದ್ರೆ ಇವರ ಕೊಡುಗೆ ಏನು ಜಗತ್ತಿಗೆ? ಭಯೋತ್ಪಾದನೆ ಜಗತ್ತಿಗೆ ಕೊಡುಗೆ. ನೀವೇನಾದ್ರೂ ಯುರೋಪ್ ಅಮೆರಿಕ ಅಂತ ಹೇಳಿದ್ರೆ ಇವರೇನ್ ಕೊಟ್ರು ಜಗತ್ತಿಗೆ? ಹಡಗು ತೆಗೆದುಕೊಂಡು ಹೋಗಿ ಜಗತ್ತನ್ನ ಲೂಟಿ ಮಾಡಿದ್ರು. ಆದ್ರೆ ಜಗತ್ತಿನ ವೇದಿಕೆಯ ಮುಂದೆ ಹಿಂದೂ ಅಂತ ಹೇಳಿ ನೋಡಿ, ಜಗತ್ತು ಹೇಳುತ್ತೆ ಹಿಂದೂ ಏನ್ ಕೊಟ್ಟ ಅಂತ ಕೇಳಿದ್ರೆ, ಹಿಂದೂ ಈ ಜಗತ್ತಿಗೆ ಯೋಗವನ್ನು ಕೊಟ್ಟ. ಇವತ್ತಿಡೀ ಜಗತ್ತು ಜೂನ್ 21ಕ್ಕೆ ಯೋಗ ಡೇ ಆಚರಣೆ ಮಾಡುತ್ತೆ. ಯಾರು ಕೊಟ್ಟಿದ್ದು? ಹಿಂದೂ ಕೊಟ್ಟಿದ್ದು. ಹಿಂದೂ ಜಗತ್ತಿಗೆ ಅತ್ಯುತ್ಕೃಷ್ಟವಾದ ಭಾಷೆಯನ್ನು ಕೊಟ್ಟ, ಅತ್ಯುತ್ಕೃಷ್ಟವಾದ ಕಾವ್ಯಗಳನ್ನ ಕೊಟ್ಟ. ಹಿಂದೂ ಜಗತ್ತಿಗೆ ಸಂಗೀತವನ್ನ ಕೊಟ್ಟ, ಹಿಂದೂ ಜಗತ್ತಿಗೆ ನಾಟ್ಯವನ್ನ ಕೊಟ್ಟ, ಕಲೆಯನ್ನ ಕೊಟ್ಟ, ಹಿಂದೂ ಜಗತ್ತಿಗೆ ಗ್ರೇಟ್ ಯೂನಿವರ್ಸಿಟಿಗಳನ್ನ ಕೊಟ್ಟ. ಅರೇಬಿಯಾದಿಂದ ಬಂದವರು ಏನ್ ಮಾಡಿದ್ರು ಗೊತ್ತಾ? ಈ ಯೂನಿವರ್ಸಿಟಿಯನ್ನ ನಾಶ ಮಾಡಿದರೆ ಹೊರತು ಇಂಥದ್ದು ಒಂದನ್ನೂ ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಇದು ಭಾರತದ ಹಿಂದುವಿನ ತಾಕತ್ತು ಅಂತ ಮರಿಬೇಡಿ ಅಂತ. ಆದರೆ ದುರದೃಷ್ಟ ಏನ್ ಗೊತ್ತೇನು? ಹಿಂದೂ ಅಗಾಧವಾಗಿ ಬೆಳೆದು ನಿಂತಿದ್ದ ಈ ಹಿಂದುವನ್ನ ನಾಶ ಮಾಡಬೇಕು ಅಂತ ನಿರಂತರವಾಗಿ ಆಕ್ರಮಣಗಳಾದವು. ಎಂತ ಆಕ್ರಮಣಗಳು? ಒಬ್ಬಿಬ್ಬರ ಆಕ್ರಮಣ ಅಲ್ಲ. ಅರಬ್ಬರ ಕಡೆಯಿಂದ ಎಂಥ ಭಯಾನಕವಾದ ದಾಳಿ, ತುರ್ಕರ ಕಡೆಯಿಂದ ಎಂಥ ಭಯಾನಕವಾದ ದಾಳಿ ಅಂತಂದ್ರೆ ಈ ದೇಶ ಪತರುಗುಟ್ಟಿತು. ಅಲ್ಲಿವರೆಗೂ ನಾವು ಯುದ್ಧ ಮಾಡಲಿಲ್ಲ ಅಂತಲ್ಲ, ನಮ್ಮ ಯುದ್ಧದಲ್ಲಿ ಒಂದು ರೂಲ್ ಇತ್ತು. ಸಂಜೆ 6 ಗಂಟೆಗೆ ಸೂರ್ಯಾಸ್ತ ಆದ್ಮೇಲೆ ಯುದ್ಧ ನಿಲ್ಲಬೇಕು, ಬೆಳಗ್ಗೆ ಸೂರ್ಯೋದಯ ಆಗುವವರೆಗೂ ಯುದ್ಧ ನಡಿಬಾರ್ದು, ಯುದ್ಧದ ಹೊತ್ತಿನಲ್ಲಿ ರೈತರನ್ನು ಮುಟ್ಟಬಾರ್ದು, ಯುದ್ಧದ ಹೊತ್ತಿನಲ್ಲಿ ಸ್ತ್ರೀಯರನ್ನು ಮುಟ್ಟಬಾರ್ದು. ಯುದ್ಧಕ್ಕೂ ಚೌಕಟ್ಟು ಹಾಕೊಂಡು ಯುದ್ಧ ಮಾಡಿದವರು ಹಿಂದೂಗಳು. ಆದ್ರೆ ಅರಬ್ ಕಂಟ್ರೀಸ್ ಇಂದ ಬಂದ ಈ ಅಯೋಗ್ಯರಿಗೆ ಇದ್ಯಾವುದೂ ಇರಲಿಲ್ಲ. ಆಕ್ರಮಣ ಮಾಡಿದವರು ಏನ್ ಮಾಡ್ತಿದ್ರು ಗೊತ್ತಾ? ಈ ದೇಶದ ಹೆಣ್ಣು ಮಕ್ಕಳ ಮಾನಭಂಗ ಮಾಡ್ತಿದ್ರು. ತುಂಬಾ ಜನ ತಾಯಂದ್ರಿದ್ದಿಂದ ಹೇಳ್ತೀನಿ ನಾನು, ನಂಗೆ ಬಹಳ ಬೇಸರ ಅನ್ಸುತ್ತೆ ಇದನ್ನು ಹೇಳುವಾಗ. ಆಕ್ರಮಣಕಾರಿಗಳಾಗಿ ಬಂದ ಅರಬ್ಬರು ಈ ದೇಶದ ಹೆಣ್ಣು ಮಕ್ಕಳನ್ನ, ಹಿಂದೂ ಹೆಣ್ಣು ಮಕ್ಕಳನ್ನ ಇಲ್ಲಿಂದ ಬಂದಿಗಳಾಗಿ ಕರ್ಕೊಂಡು ತಮ್ಮ ದೇಶದ ಸಂತೆಗಳಲ್ಲಿ ಮಾರಾಟ ಮಾಡ್ತಿದ್ರು.
ಆ ಅರಬ್ ರಾಷ್ಟ್ರಗಳಲ್ಲಿ ನಾಲ್ಕು ನಾಲ್ಕು ಮದುವೆ ಆಗ್ಬೋದು ಅಂತ ಇದ್ದಿದ್ರಿಂದ ಇಲ್ಲಿಂದ ಕರ್ಕೊಂಡೋದ ಹೆಣ್ಣು ಮಕ್ಕಳನ್ನ ಅಲ್ಲಿ ಕಡಿಮೆ ಬೆಲೆಗೆ ಕೊಂಡುಕೊಂಡು ತಮ್ಮ ಮನೆಯಲ್ಲಿ ದಾಸಿಯರನ್ನಾಗಿಟ್ಕೊಳ್ತಿದ್ರು. ಆರಂಭದಲ್ಲಿ ಸುಂದರ ಭಾರತೀಯ ಹೆಣ್ಣು ಮಕ್ಕಳನ್ನ ಅವರು ಕೊಂಡುಕೊಂಡ್ರು ನಿಜ, ಆದರೆ ಕಾಲಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇವ್ರು ಬರ್ಲಿಕ್ಕೆ ಶುರು ಮಾಡಿದಾಗ ಮಾರಾಟ ಆಗ್ಲಿಲ್ಲ ಅಂತ ಏನ್ ಮಾಡಿದ್ರು ಗೊತ್ತಾ? ವಿದೇಶಿ ಲೇಖಕರುಗಳು ಬರೀತಾರೆ, ಅವ್ರ ಮೈ ಮೇಲಿನ ಹೆಣ್ಣು ಮಕ್ಕಳ ಮೈ ಮೇಲಿನ ಬಟ್ಟೆ ಬಿಚ್ಚಿ ನಿಲ್ಲಿಸಿದ್ರು. ಅಲ್ಲಿ ಬಂದಂತ ಸೌದಿ ಅರೇಬಿಯಾದ ಆ ಜನ, ಆ ವ್ಯಾಪಾರಿಗಳು ಕೊಂಡುಕೊಳ್ಳೋರು ಈ ದೇಶದ ಹೆಣ್ಣು ಮಕ್ಕಳ ಮರ್ಮಾಂಗವನ್ನೆಲ್ಲ ಮುಟ್ಟಿ ನೋಡಿ ಎಷ್ಟು ದುಡ್ಡು ಕೊಡಬಹುದು ಅಂತ ರೇಟ್ ಫಿಕ್ಸ್ ಮಾಡಿ ಕೊಂಡ್ಕೊಳ್ತಾ ಇದ್ರು. ಇದು ನಡೆದ ಘಟನೆಗಳ್ರಿ. ಈ ದೇಶ ಇಂಥ ಭಯಾನಕವಾದ ಪರಿಸ್ಥಿತಿಗಳನ್ನು ಕಂಡಿದೆ. ಆದ್ರೆ ಹಿಂದೂ ಸಮಾಜದ ವೈಶಿಷ್ಟ್ಯ ಏನ್ ಗೊತ್ತೇನು? ಅಕ್ಕ ಹೇಳಿದ್ರಲ್ಲ, ಅಹಿಂಸಾ ಪರಮೋ ಧರ್ಮ, ಅಹಿಂಸೆಯನ್ನ ಆಚರಿಸಿ ಅದೇ ನಿಜವಾದ ಧರ್ಮ ಅಂತ ಹೇಳಿದ ಹಿಂದೂ ಸಮಾಜ ಎರಡನೇ ಸಾಲ್ ಸೇರಿಸ್ತು, ಧರ್ಮ ಹಿಂಸಾ ತಥೈವಚ, ಧರ್ಮಕ್ಕೋಸ್ಕರ ಹಿಂಸೆ ಮಾಡೋದು ಸರಿ ಅಂತ. ಅದರ ಪರಿಣಾಮ ಏನಾಯ್ತು ಗೊತ್ತಾ? ಈ ದೇಶದ ಒಳಗಿಂದ ವೀರರು ಎದ್ದು ಬಂದ್ರು. ಯಾರ್ಯಾರು ಎದ್ದು ಬಂದ್ರು? ಅಲ್ಲೆಲ್ಲೋ ಮಹಾರಾಣಾ ಪ್ರತಾಪ ಬಂದ, ಇಲ್ಲೊಬ್ಬ ಶಿವಾಜಿ ಮಹಾರಾಜರು ಬಂದ್ರು, ಅಲ್ಲೊಬ್ಬ ಅಹೋಮ್ ಸಾಮ್ರಾಜ್ಯದ ವೀರ ಎದ್ದು ಬಂದ. ಒಬ್ಬರಾದ್ಮೇಲೆ ಒಬ್ರು ಹಿಂದೂ ಸಮಾಜವನ್ನ ಈ ಆತತಾಯಿಗಳಿಂದ, ರಾಕ್ಷಸರಿಂದ ರಕ್ಷಿಸಲಿಕ್ಕೆ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಳ್ತು. ಶಿವಾಜಿ ಮಹಾರಾಜರ ಹೆಸರು ಹೇಳಿದ್ರೆ ಯಾರ ನರನಾಡಿಗಳು ಬೆಚ್ಚಗಾಗೋದಿಲ್ಲ ಹೇಳಿ? ಹೇಳ್ತಾರಲ್ಲೇನು, ಕಾಶಿ ಕಿ ಕಳಾ ಜಾತಿ, ಮಥುರಾ ಮಸ್ಜಿದ್ ಹೋತಿ, ಶಿವಾಜಿ ನ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ ಅಂತ ಹೇಳ್ತಾರಲ್ಲ, ಆ ಶಿವಾಜಿ ಮಹಾರಾಜರು ಇಡೀ ಹಿಂದೂ ಧರ್ಮವನ್ನ ಒಂದು ಹಂತದಲ್ಲಿ ಕಾಪಾಡಿದ್ರು. ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ಈ ದೇಶದ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಬಂದಂತ ತೈಮೂರ್ ಲಂಗ್ ಅಂತ ಒಬ್ಬ ಇದ್ದ. ಅವನ ಕಥೆ ಹೇಳಬೇಕು ನಿಮಗೆ. ತೈಮೂರ್ ಲಂಗ್ ಭಾರತದ ಮೇಲೆ ಆಕ್ರಮಣ ಮಾಡ್ಕೊಂಡು ಬಂದಲ್ಲ, 1.5 ಲಕ್ಷ ಸೈನಿಕರೊಂದಿಗೆ ಬಂದಿದ್ದ. ದೆಹಲಿಗೆ ಬಂದಾಗ 1 ಲಕ್ಷ ಹಿಂದೂಗಳನ್ನ ಬಂದಿಗಳನ್ನಾಗಿ ಎಳ್ಕೊಂಡು ಬಂದಿದ್ದ. ಒಂದ್ ರಾತ್ರಿ ಅವನಿಗೆ ಯಾರೋ ಬಂದು ಹೇಳಿದ್ರು, ಈ ಬಂದಿಗಳು 1 ಲಕ್ಷ ಹಿಂದೂಗಳೇನಿದ್ದಾರೆ, ಇವ್ರಿಗೆ ಊಟ ತಿಂಡಿ ಕೊಟ್ಟು ಸಾಕೋದು ಕಷ್ಟ ಆಗಿದೆ, ಏನ್ ಮಾಡಬೇಕು? ತೈಮೂರ್ ಲಂಗ್ ಹೇಳ್ದ, ಅವರ ತಲೆ ಕಡಿದು ಬಿಡಿ ಅಂತ. ತಲೆ ಕಡಿದು ಬಿಡಿ ಅಂದ್ರೆ ಹೇಗೆ? ಸೈನಿಕರನ್ನ ಕರೆದು ಹೇಳ್ದ, ಎಷ್ಟು ಜನ ಹಿಂದೂಗಳ ರುಂಡವನ್ನ ತೆಗೆದುಕೊಂಡು ಬರ್ತೀರೋ ಅಷ್ಟು ಭಕ್ಷೀಸು ಕೊಡ್ತೀನಿ ಅಂತ ತನ್ನ ಸಿಂಹಾಸನದ ಮೇಲೆ ಕೂತ್ರೆ ಪಾಪದ ಹಿಂದೂಗಳ ತಲೆಯನ್ನ ಕಡಿ ಕಡಿ ಕಡಿದು ತೆಗೆದುಕೊಂಡು ಹೋಗಿಟ್ರು. ಅದರಲ್ಲೇ ದೊಡ್ಡದೊಂದು ಬೆಟ್ಟವನ್ನ ನಿರ್ಮಾಣ ಮಾಡಿದ್ದ ಅಂತಾರೆ ತೈಮೂರ್ ಲಂಗ್. ಬೇಜಾರೇನ್ ಗೊತ್ತಾ? ಸೈಫ್ ಅಲಿ ಖಾನ್ ಅಂತ ಹಿಂದಿ ಫಿಲ್ಮ್ ಆಕ್ಟರ್ ಒಬ್ಬ ಇದ್ದಾನೆ. ಅವನ ಹೆಂಡತಿ ಪ್ರಾಬಬಲಿ ಕರೀನಾ ಕಪೂರ್ ಅನ್ಸುತ್ತೆ. ಸೈಫ್ ಅಲಿ ಖಾನ್ ತನ್ನ ಮಗನಿಗೆ ತೈಮೂರ್ ಅಂತ ಹೆಸರಿಟ್ಟಿದ್ದಾನ್ರಿ. ನಾವ್ ಯಾವತ್ತಾದ್ರೂ ನಮ್ಮ ಮಕ್ಕಳಿಗೆ ಕಂಸ, ರಾವಣ ಅಂತ ಹೆಸರಿಡ್ತೀವೇನು? ಆದ್ರೆ ಈ ಅಯೋಗ್ಯರಿಗೆ ಇಷ್ಟು ಗೊತ್ತಿಲ್ಲ. ಆದ್ರೆ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ, ಇವನು ಹಿಂದೂಗಳನ್ನ ನಾಶ ಮಾಡಿದ್ದು ಅನ್ನೋದು ನೆನಪಾಗ್ಲಿ ಅನ್ನೋ ಕಾರಣಕ್ಕೋಸ್ಕರವೇ ತಮ್ಮ ಮಕ್ಕಳಿಗೆ ಇಡ್ತಾರೆ. ನಾವು ಇವ್ರ ಫಿಲ್ಮ್ಗಳು ನಮ್ಮ ಥಿಯೇಟರ್ಗೆ ಬಂದಾಗ ಸೀಟಿ ಹೊಡ್ಕೊಂಡು ನೋಡ್ತೀವಲ್ಲ.
ನಮ್ಗೆ ಅರ್ಥವೇ ಆಗ್ಲಿಲ್ಲ. ಆದ್ರೆ ನೆನಪಿರ್ಲಿ, ಇದೇ ತೈಮೂರ್ ಮೀರತ್ನ ಕಡೆಗೆ ಬಂದಾಗ ಮೀರತ್ನಲ್ಲಿ 80,000 ಜನ ಜಾಟ್ ಪಡೆಯವರು ಸೇರ್ಕೊಂಡ್ರು, ಗುರ್ಜರರು ಸೇರ್ಕೊಂಡ್ರು. ಸೇರ್ಕೊಂಡು ಡಿಸೈಡ್ ಮಾಡಿದ್ರು, ಇವನ್ ಕಾಲಿಡ್ಲಿ ಮೀರತ್ತಿಗೆ ಪಾಠ ಕಲಿಸ್ತೀವಿ ಅಂತ. 80,000 ಜನ ಪುರುಷರೊಂದಿಗೆ 40,000 ಜನ ಮಹಿಳೆಯರು ಸೇರ್ಕೊಂಡಿದ್ರು. ಮಹಿಳೆಯರಿದ್ದಿದ್ರಿಂದ ಹೇಳ್ತೀನಿ, ಈ ಮಹಿಳೆಯರ ನೇತೃತ್ವ ವಹಿಸಿದವಳು ರಾಮ್ ಪ್ಯಾರಿ ಗುರ್ಜರ್ ಅಂತ 20 ವರ್ಷದ ಹೆಣ್ಮಗಳು. ತೈಮೂರ್ ಲಂಗನ ಸುತ್ತಲೂ ಈ ಭಾಗದ ಜಾಟ್ ಮತ್ತು ಗುರ್ಜರರು ಸ್ಪೈಯಿಂಗ್ ಕೆಲಸ ಮಾಡ್ತಾ ಇದ್ರು, ಗೂಢಚಾರರಾಗಿ ತಿರುಗಾಡ್ತಿದ್ರು. ಅವನು ಹಿಂಗ್ ಬರ್ತಾನೆ ಅಂತ ಗೊತ್ತಾದಾಗ ಅವನು ಬರೋ ದಾರಿಯನ್ನೆಲ್ಲ ಗುರುತಿಸಿಟ್ಕೊಂಡು ಅವನ ಮೇಲೆ ದಾಳಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರು. ಅವನು ಬಂದ ಮೀರತ್ ಭಾಗಕ್ಕೆ. ಬೆಳಗಿನ ಹೊತ್ತಿನಲ್ಲಿ ಗಂಡಸರು ದಾಳಿ ಮಾಡ್ತಿದ್ರು, ರಾತ್ರಿ ಆದ್ರೆ ಹೆಣ್ಮಕ್ಳ ಸೇನೆ ಅಟ್ಯಾಕ್ ಮಾಡ್ತಿತ್ತು. ಹೇಗೆ ಸುಸ್ತಾಗ್ಬಿಟ್ಟ ಅಂತಂದ್ರೆ, ಅವನು ತನ್ನ ದೇಶಕ್ಕೆ ಹೋಗ್ಬೇಕಾದಾಗ ಎದೆಗೆ ಏಟ್ ತಿನ್ಕೊಂಡು ಸಾಯುವ ಸ್ಥಿತಿಗೆ ಬಂದು ಹೋಗಿದ್ದ. ಒಂದು ಹೆಣ್ಣು ಮಕ್ಕಳ ಸೇನೆ ತೈಮೂರ್ ಲಂಗರಿಗೆ ಪಾಠ ಕಲಿಸಿ ಕಳಿಸಿಕೊಡ್ತಲ್ಲ, ಇದು ಹಿಂದೂ ಧರ್ಮದ ತಾಕತ್ತು. ನೆನ್ಪಿಟ್ಕೊಳ್ಳಿ, ಅದೇ ಹೆಣ್ಮಕ್ಳಿಲ್ಲರದು. ನಮ್ಮೆಲ್ಲರ ಹೃದಯಗಳಲ್ಲೂ ಅದೇ ರಾಮ್ ಪ್ಯಾರಿ ಗುರ್ಜರ್ ಇದ್ದಾಳೆ, ನಮ್ಮೆಲ್ಲರ ಹೃದಯಗಳಲ್ಲೂ ಅದೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾಳೆ, ನಮ್ಮೆಲ್ಲರ ಹೃದಯಗಳಲ್ಲೂ ಅದೇ ಕಿತ್ತೂರಿನ ಚೆನ್ನಮ್ಮ ಇದ್ದಾಳೆ, ನಮ್ಮೆಲ್ಲರ ಹೃದಯಗಳಲ್ಲೂ ಅದೇ ರಾಣಿ ಅಬ್ಬಕ್ಕ ಇದ್ದಾಳೆ. ನಮ್ಮ ಹೃದಯಗಳು ಈ ವೀರರ ಹೃದಯಗಳಿಂದ ತುಂಬಿ ಹೋಗಿವೆ ಅನ್ನೋದನ್ನ ಮರಿಬೇಡಿ ಮಿತ್ರರೇ. ಈ ಸಮಾಜ ಆ ಕಡೆಯಿಂದ ಅರಬ್ಬರಿಂದ ಬಂದಂತ ಆಕ್ರಮಣವನ್ನ ಎದುರಿಸಿ ಅವರನ್ನ ಮೆಟ್ಟಿ ಓಡಿಸಿತು. ಅವರು ಓಡ್ತಾರೆ ಅಂತ ಗೊತ್ತಾದ ಬೆನ್ನ ಹಿಂದೆಯೇ ಕ್ರಿಶ್ಚಿಯನ್ರ ಆಕ್ರಮಣ ಆಯಿತು. ಕ್ರಿಶ್ಚಿಯನ್ರ ಆಕ್ರಮಣವನ್ನ ಎದುರಿಸಲಿಕ್ಕೆ ನಮ್ಮ ಬಳಿ ಬುದ್ಧಿವಂತ ಸಮಾಜ ತಯಾರಾಯಿತು. ಕಾಲೇಜಿಗೆ ಹೋದಂತ ಹುಡುಗರು ಅವರವರನ್ನು ಎದುರಿಸಿ ನಿಂತರು. ಸಾವರ್ಕರ್ ಅಂತವರು ಒಂದು ಸುಂದರವಾದ ರೂಪಕವನ್ನು ನೋಡಿದ್ವಿ, ಸಾವರ್ಕರ್ ಅಂತವರು ಎದುರಿಸಿ ನಿಂತರು. ಆ ಕಡೆ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್ ತರದ ವೀರಾದಿ ವೀರರು ಈ ಬ್ರಿಟಿಷರನ್ನ ಎದುರಿಸಿ ಅವರನ್ನು ಮಟ್ಟ ಹಾಕಿ ಓಡಿಸಿದ್ರು. ಆದ್ರೆ ದುರಂತ, ಅವರನ್ನು ಓಡಿಸಬೇಕು ಅಂತ ನಿಶ್ಚಯ ಮಾಡಿದ ಹೊತ್ತಿಗೆ ಸರಿಯಾಗಿ ಈ ದೇಶದಲ್ಲಿ ಕಮ್ಯುನಿಸ್ಟರ ಆಗಮನ ಆಯಿತು. ಒಂದು ಅಚ್ಚರಿಯ ಸಂಗತಿ ಹೇಳ್ತೀನಿ ನಿಮ್ಗೆ, ಬಹಳ ಜನರಿಗೆ ಗೊತ್ತಿಲ್ಲ. ಈ ವರ್ಷ ಸಂಘದ 100ನೇ ವರ್ಷ, RSS ನ 100ನೇ ವರ್ಷ. ಬಹಳ ಜನರಿಗೆ ಗೊತ್ತಿಲ್ಲ ಮಿತ್ರರೇ, ಕಮ್ಯುನಿಸ್ಟ್ ಪಾರ್ಟಿಗೂ 100 ವರ್ಷ ಆಯ್ತು. ಆದ್ರೆ ಕಮ್ಯುನಿಸ್ಟ್ ಪಾರ್ಟಿಯ ಹೆಸರು ಹೇಳಲಿಕ್ಕೆ ಚಿಕ್ಕೋಡಿಯಲ್ಲಿ ಇವತ್ತು ಒಂದು ನರಪಿಳ್ಳೆ ಉಳಿದಿಲ್ಲ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ಆಯ್ತು ಅಂತ ಹೇಳಲಿಕ್ಕೆ ಸಾವಿರಾರು ಜನ ಸೇರಿದ್ದಾರಲ್ಲ, ಇದು ನಮ್ಮ ತಾಕತ್ತು. 1925ರಲ್ಲಿ ಕಮ್ಯುನಿಸ್ಟರು ನಿಂತ್ಕೊಂಡು ಅವರು ಭರ್ಜರಿಯಾಗಿ ಈ ದೇಶವನ್ನ ಶ್ರೀಮಂತರು ಮತ್ತು ಬಡವರ ಹೆಸರಲ್ಲಿ ಒಡಿಬೇಕು ಅಂತ ನಿಶ್ಚಯ ಮಾಡಿ.
ಶ್ರೀಮಂತರ ವಿರುದ್ಧ ಬಡವರನ್ನ ಎತ್ತಿ ಕಟ್ಟಿ ಈ ದೇಶದಲ್ಲಿ ಹೋರಾಟವನ್ನು ಶುರು ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಯಾವ ಹೋರಾಟ ಇವತ್ತು ನೇಪಾಳದಲ್ಲಿ ಆಗ್ತಿದೆಯೋ, ಯಾವ ಹೋರಾಟ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಿದೆಯೋ, ಯಾವ ಹೋರಾಟ ಇವತ್ತು ಶ್ರೀಲಂಕಾದಲ್ಲಿ ನಡೀತಿದೆಯೋ, ಯಾವ ಹೋರಾಟ ಮಾಲ್ಡೀವ್ಸ್ನಲ್ಲಿ ನಡೀತಿದೆಯೋ, ಯಾವ ಹೋರಾಟ ಕಳೆದ 2 ದಿನಗಳಿಂದ ಇರಾನ್ನಲ್ಲಿ ಪ್ರಾರಂಭವಾಗಿದೆಯೋ, ಆ ಹೋರಾಟಕ್ಕೆ ಬೀಜವನ್ನ ಈ ಲೆಫ್ಟಿಸ್ಟ್ಗಳು 1925ರಲ್ಲೇ ಹಾಕಿದ್ರು. ಅವರಲ್ಲಿ.